Hi friends, good morning ಎಲ್ರಿಗೂ. ಎಲ್ರಿಗೂ ಮಾರ್ನಿಂಗ್ಸ್ ವೈಬ್ಸ್ ಜೊತೆಗೆ ಬೆಳಗಿನ ಶುಭೋದಯಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೀವನದಲ್ಲಿ ನಾವು ಖುಷಿ ಖುಷಿಯಾಗಿರಬೇಕು ಅಂತ ಅಂದರೆ ನಮಗಿಂತ ಮುಂದೆ ಹೋಗಿರೋರನ್ನ ನೋಡಿ ಹೊಟ್ಟೆ ಉರಿ ಪಟ್ಕೋಬಾರ್ದು, ನಮಗಿಂತ ಹಿಂದೆ ಇರೋರನ್ನ ನೋಡಿ ತಲೆನೂ ಕೆಡಿಸ್ಕೋಬಾರ್ದು. ಬಟ್ ಲೈಫಲ್ಲಿ ನಮ್ಮ ಕಷ್ಟಕ್ಕೆ ಸುಖಕ್ಕೆ ಯಾರು ಯಾವಾಗಲೂ ನಮ್ಮ ಜೊತೆಗಿರ್ತಾರೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ಬೆಲೆ ಕೊಡ್ತಾ ಜೀವನ ಮಾಡಿದ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಇವತ್ತಂತೂ ಬೆಳಗ್ಗೆ ತುಂಬಾ ಚಳಿ ಇತ್ತು. ಅದೇನೋ ಗೊತ್ತಿಲ್ಲ, ಇನ್ನೇನು ಚಳಿಗಾಲ ಮುಗಿದು ಬೇಸಿಗೆ ಕಾಲ ಶುರುವಾಗ್ತಾ ಇದೆ ಅಂತ ಅನ್ಕೋತಾ ಇರೋ ಟೈಮಲ್ಲೇ ಬೆಳಗ್ಗೆ ಹೊತ್ತಲ್ಲಿ ತುಂಬ ಚಳಿ ಜಾಸ್ತಿ ಆಗಿದೆ. ಎದ್ದೇಳೋಕ್ಕೆ ತುಂಬ ಬೇಜಾರಾಗ್ತಾ ಇರತ್ತೆ. ಸೊ ಇವತ್ತು ಕೂಡ 6 ಗಂಟೆ ಸುಮಾರಿಗೆ ನಾನು ಎದ್ದು ಮನೆ ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಇಟ್ಟು ಟಿಫನ್ ಮಾಡಿ ಸ್ಕೂಲಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೆ. ಇದು ಮಂಡೇ ಮಾರ್ನಿಂಗ್ ವ್ಲಾಗು. ಸೊ ಇವತ್ತು ತಿಂಡಿಗೆ ಅಂತ ಹೇಳಿ Capsicum Dosa ಮಾಡ್ತಾ ಇದ್ದೀನಿ. ಇದನ್ನೇ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಹಿಡಿ ಅಕ್ಕಿ ಹಿಟ್ಟು ಮತ್ತು ಒಂದು ಹಿಡಿ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಒಂದು 3/4 ಗ್ಲಾಸ್ನಷ್ಟು ಮೀಡಿಯಮ್ ರವೆನ ತೊಗೊಂಡಿದ್ದೀನಿ. ಅಂದರೆ ಉಪ್ಪಿಟ್ಟಿನ ರವೆನೇ ನಾನು ಹಾಕ್ತಾ ಇದ್ದೀನಿ. ಈವನ್ ಸಣ್ಣ ರವೆ ಇದ್ದರೆ ಕೂಡ ತುಂಬ ಚೆನ್ನಾಗಾಗತ್ತೆ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಈಗ ನಾನಿಲ್ಲಿ ದೋಸೆಗೆ ಒಂದು ಸ್ವಲ್ಪ ಕ್ಯಾರೆಟ್ ತುರಿನ ಹಾಕ್ಕೊಳ್ಳೋಣ ಅಂತ ಹೇಳಿ ಕ್ಯಾರೆಟ್ನ ತುರಿತಾ ಇದ್ದೀನಿ. ಕ್ಯಾರೆಟು ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಮಕ್ಕಳಿಗೂ ಅಷ್ಟೇ ಸಾಧ್ಯ ಆದಷ್ಟು ಕ್ಯಾರೆಟ್ನ ಅಡುಗೆಗಳಲ್ಲಿ ಬಳಸಿ ಕೊಡೋದ್ರಿಂದ ಅವರಿಗೂ ಕೂಡ ಕಣ್ಣಿನ ಆರೋಗ್ಯಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಕ್ಯಾರೆಟ್ನ ನಾನು ಆದಷ್ಟು ಅಡುಗೆಗಳಲ್ಲಿ ಬಳಸ್ತಾನೆ ಇರ್ತೀನಿ. ಸೊ ಮತ್ತು ದೋಸೆನೂ ಅಷ್ಟೇ ತುಂಬ ಕಲರ್ಫುಲ್ಲಾಗಿ ಬರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಒಂದು ಕ್ಯಾರೆಟ್ನ ನಾನಿಲ್ಲಿ ತುರಿದು ಹಾಕ್ಕೊಂಡಿದ್ದೀನಿ, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಹಾಕಿದ್ರೆ ಇದು ಈರುಳ್ಳಿ ಉತ್ತಪ್ಪ ಆಗುತ್ತೆ. ಬಟ್ ಸಮೃದ್ಧಿಗಂತೂ ಈರುಳ್ಳಿ ಹಾಕ್ಬಿಟ್ರೆ ದೋಸೆ ಸೇರೋದೇ ಇಲ್ಲ, ಅವಳಿಗೆ ಈರುಳ್ಳಿ ಅಂದ್ರೇ ಆಗಲ್ಲ. ಸೊ ಅದಕ್ಕೋಸ್ಕರ ಈರುಳ್ಳಿನ ಸಪ್ರೇಟ್ ಎತ್ತಿಟ್ಬಿಟ್ಟು ಮೊದಲು ಇದಕ್ಕೆ ನೀರು ಹಾಕಿ ಕಲಿಸ್ಕೊಂಡು ಸಪ್ರೇಟಾಗಿ ಅವಳಿಗೆ ದೋಸೆ ಮಾಡಿಬಿಟ್ಟು ಆಮೇಲೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ ಅಂತ ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಬೆಳಗ್ಗೆ ಟೈಮು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ ಬ್ರೇಕ್ಫಾಸ್ಟ್ ರೆಸಿಪಿ. ಸೊ ನೀವು ಏನು ಪ್ರಿಪ್ರೇಷನ್ ಮಾಡ್ಕೊಳ್ದೇ ಇದ್ದರೆ ಒಂದು ಹಿಡಿ ಅಕ್ಕಿ ಹಿಟ್ಟು, ಒಂದು ಹಿಡಿ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರನ್ನ ಕೂಡ ಹಾಕ್ಕೊಂಡು ಕಲಿಸ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ, ಮತ್ತು ಏನೂ ನೆನೆಸೋ ಅಷ್ಟಿರೋದಿಲ್ಲ. ಇಮ್ಮಿಡಿಯೇಟಾಗಿ ನೀವು ಬ್ಯಾಟರ್ ಪ್ರಿಪೇರ್ ಮಾಡಿದ ತಕ್ಷಣವೇ ದೋಸೆ ಹಾಕ್ಕೋಬೋದು, ಸಖತ್ತು ಕ್ರಿಸ್ಪಿಯಾಗಿ ಬರುತ್ತೆ. ಇದಕ್ಕೆ ಇನ್ನೊಂಚೂರು ಟೇಸ್ಟ್ ಎನ್ಹ್ಯಾನ್ಸ್ ಆಗಲಿ ಅಂತ ನಾನಿಲ್ಲಿ ಕ್ಯಾಪ್ಸಿಕಮ್ನ ಸಣ್ಣಗೆ ಹೆಚ್ಕೊಂಡು ಹಾಕ್ತಾ ಇದ್ದೀನಿ.
ಕ್ಯಾಪ್ಸಿಕಮ್ನ ನೀವು ರೊಟ್ಟಿಗೆ ಕೂಡ ಹಾಕ್ಕೋಬೋದು, ದೋಸೆಗೆ ಕೂಡ ಅಷ್ಟೇನೆ ಈ ಥರ ಸಣ್ಣಗೆ ಹೆಚ್ಕೊಂಡು ಹಾಕ್ಕೋಬೋದು. ತಿಂದಾಗ ಸಣ್ಣ ಸಣ್ಣ ಕ್ಯಾಪ್ಸಿಕಮ್ ಪೀಸಸ್ಸು ಬಾಯಿಗೆ ಸಿಗ್ತಾ ಇರುತ್ತೆ, ನಿಜ ತುಂಬ ಚೆನ್ನಾಗಿರುತ್ತೆ. ಮತ್ತು ದೋಸೆನೂ ಅಷ್ಟೇನೆ ಈ ಥರ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟ್ ಎಲ್ಲ ಹಾಕೋದ್ರಿಂದ ಸಖತ್ತು ಕಲರ್ಫುಲ್ಲಾಗಿ ಕಾಣುತ್ತೆ. ಸೊ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಯಾವುದೇ ರೀತಿ ಗಂಟಿಲ್ಲದೆ ಇರೋ ಥರ ನಾವು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಬೇಕು. ದೋಸೆ ಜೊತೆಗೆ ಕಾಂಬಿನೇಷನ್ ಆಗಿ ಅದಕ್ಕೆ ಕಾಯಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಸೊ ಕಾಯಿ ಚಟ್ನಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಒಂದು ಹಿಡಿಯಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಜಾಸ್ತಿ ಬೇಕು ಅಂತ ಅಂದರೆ ಹುರ್ಗಡ್ಲೆನ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ನನಗೆ ಒಂದು 4 ಜನಕ್ಕೆ ಆಗುವಷ್ಟು ಸಾಕು ಅಂತ ಹೇಳಿ ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 4 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಆಪ್ಷನಲ್ಲು, ಕೆಲವರು ಹಾಕ್ತಾರೆ ಕೆಲವರು ಹಾಕೋದಿಲ್ಲ. ಬಟ್ ನಮ್ಮ ಮನೆಯಲ್ಲಿ ನಾವು ಹುಣಸೆ ಹಣ್ಣು ಹಾಕ್ತೀವಿ, ಒಂದು ಸ್ವಲ್ಪ ಹಾಕ್ಕೋತೀವಿ. ಜೊತೆಗೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸೇರಿಸಿ ನೀಟಾಗಿ ರುಬ್ಕೊಂಡು ಬರ್ತಾ ಇದ್ದೀನಿ. ಸಮೃದ್ಧಿ ಮೆಚೂರ್ ಆದಾಗಿಂದನೂ ನಾನು ಇಲ್ಲಿ ಅಮ್ಮನ ಮನೇಲೇ ಇರೋದ್ರಿಂದ ಇಲ್ಲಿಂದನೇ ಕೆಲಸಕ್ಕೆ ಹೋಗಿ ಬಂದು ಮಾಡ್ತಾ ಇದ್ದೀನಿ. ಸಮೃದ್ಧಿನೂ ಕುಣಿಗಲ್ಗೆ ಹೋಗ್ಬಿಟ್ರೆ ಒಬ್ಬಳೇ ಇರೋದಕ್ಕಾಗೋದಿಲ್ವಲ್ಲ. ಸೊ ಇಲ್ಲಿ ನಮ್ಮಪ್ಪ ಅಮ್ಮ ನನ್ನ ತಂಗಿ ಎಲ್ಲರೂ ಸೇರಿ ಅವಳನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಬಟ್ ಅವಳು ಸ್ಕೂಲ್ಗೆ ಹೋಗಿ ತುಂಬ ದಿನ ಆಗಿದೆ. ಇನ್ನು ಸ್ಕೂಲ್ಗೆ ಹೋದ್ಮೇಲೆ ಅವಳನ್ನ ನೋಟ್ಸು ಹೋಮ್ವರ್ಕ್ಸ್ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾಳೋ ನನಗೆ ಗೊತ್ತಿಲ್ಲ, ತುಂಬ ಭಯದಲ್ಲೇ ಇದ್ದೀನಿ. ಸೊ ಕಾವಲಿನ ಬಿಸಿ ಮಾಡೋಕ್ಕಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈಗ ದೋಸೆ ಹಾಕ್ತಾ ಇದ್ದೀನಿ. ಈ ದೋಸೆ ನಿಮಗೆ ಮಸಾಲೆ ದೋಸೆ ಥರ ಪ್ಲೇನಾಗಿ ತೆಳ್ಳಗೆಲ್ಲ ಬರೋದಿಲ್ಲ, because ಇದಕ್ಕೆ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಸೊ ಸ್ವಲ್ಪ ತಿಕ್ಕಾಗೆ ಆಗತ್ತೆ ಇದು. ನಾನಿಲ್ಲಿ ಅದಕ್ಕೆ ದೋಸೆನ ಜಾಸ್ತಿ ಸ್ಪ್ರೆಡ್ ಮಾಡ್ಕೋತಾ ಇಲ್ಲ, ನಮಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಬ್ಯಾಟರ್ನ ಹಾಕ್ಕೊಂಡು ನೀಟಾಗಿ ನಾವು ದೋಸೆನ ಹಾಕ್ಕೋಬೇಕು ಅಷ್ಟೇನೆ. ಸ್ವಲ್ಪ ದಪ್ಪ ದೋಸೆನೇ ಆಗತ್ತೆ ಇದು. ಹೋಟೆಲಲ್ಲೆಲ್ಲ ಉತ್ತಪ್ಪ ಅಂತ ಕೊಡ್ತಾರಲ್ಲ, ಸೇಮ್ ಅದೇ ಥರ ಆಗತ್ತೆ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಮಾಡೋದಕ್ಕೂ ಈಸಿಯಾಗಿ ಇರುತ್ತೆ. ನಾನು ದೋಸೆ ಹಾಕ್ತಾ ಇರೋದನ್ನು ವೀಡಿಯೋ ಮಾಡ್ತಾ ಇರೋದು ಸಮೃದ್ಧಿನೇ. ನೋಡಿ ನನಗೆ ಹೆಂಗೆಲ್ಲ ಕಾಲೆಳಿತಾ ಇದ್ದಾಳೆ ಅಂತ ಹೇಳಿ.
ಒಂದು ಸ್ಪೆಷಾಲಿಟಿ ಏನು ಗೊತ್ತಾ, ನಮ್ಮಮ್ಮ ದೋಸೆನ ಒಂಚೂರು ಕಿತ್ತೋಗ್ದಿರಂಗೆ ಮಾಡೋಕ್ಕೆ ಆಗಲ್ಲ. ಇದು ನನ್ನ ಚಾಲೆಂಜ್. ಬೇಕಾದ್ರೆ ನಮ್ಮಮ್ಮಂಗೆ ಒಂದು ದೋಸೆ ಕಿತ್ತೋಗ್ದಿರಂಗೆ ಮಾಡಬೇಕು, ಇದು ನನ್ನ ಚಾಲೆಂಜು. ಎಕ್ಸೆಪ್ಟ್ ಅಮ್ಮ?
ಏಯ್, ನಾ ಮಾಡ್ಕೊಂಡಿದ್ದು ತಿಂದೆ ಬೆಳೆದಿರೋದು ಇಷ್ಟು ದಿನ, ನೀನು ಏನ್ ತರಲೆ ಎಲ್ಲ ಮಾಡ್ತೀಯ ನೀನು ನನಗೆ? ಮತ್ತೆ ನಿಧಾನವಾಗಿ ತೆಗಿಬೇಕು. ಸಮೃದ್ಧಿ ನನ್ನ ಜೊತೆಗಿದ್ರೆ ಹೀಗೇನೆ ಏನಾದರೂ ತರಲೆ ತಮಾಷೆ ಏನಾದರೂ ತುಂಟಾಟ ಮಾಡ್ತಾನೆ ಇರ್ತಾಳೆ. ಮತ್ತು ಅವಳು ಈ ಥರ ಎಲ್ಲ ರೇಗ್ಸೋದು, ಕಿಂಡಲ್ ಮಾಡೋದು ನಂಗೆ ತುಂಬ ಇಷ್ಟ ಆಗತ್ತೆ. ಈಗಂತೂ ಸ್ಕೂಲಿಗೆ ಬೇರೆ ಹೋಗ್ತಿಲ್ವಲ್ಲ, ಮನೆಯಲ್ಲಿ ಸಖತ್ ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ. ನಾನು ಏನು ಹೇಳಿದ್ರೂ ಅದಕ್ಕೊಂದು ಟಾಂಟ್ ಕೊಡ್ತಾನೆ ಇರ್ತಾಳೆ. ಸೊ ನೋಡಿ ಇಲ್ಲಿ ದೋಸೆ ಈಗ ನೀಟಾಗಿ ರೆಡಿಯಾಗಿದೆ. ಸ್ವಲ್ಪನೂ ಕಾವಲಿಗೆ ಅಂಟ್ಕೊಳ್ಳೋದಿಲ್ಲ, ಇದು ಆರಾಮಾಗಿ ಬರುತ್ತೆ. ನಾನು ನನ್ನ ಹಳೆ ವಿಡಿಯೋದಲ್ಲಿ ಕಾವಲಿನ ಹೇಗೆ ಹದ ಮಾಡ್ಕೋಬೇಕು ಅಂತಲೂ ಕೊಟ್ಟಿದ್ದೀನಿ. ಸೊ ಅದೇ ಥರ ನೀವು ಕಾವಲಿನ ರೆಡಿ ಮಾಡ್ಕೊಳ್ಳಿ, ನೀಟಾಗಿ ದೋಸೆ ಬರುತ್ತೆ. ಎಷ್ಟು ಕಲರ್ಫುಲ್ ಆಗಿದೆ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೀವೇ ನೋಡ್ಬೋದು. ಸೊ ಈ ರೆಸಿಪಿ ಇಷ್ಟ ಆಗಿದ್ರೆ ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ. Capsicum Dosa ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ.
ಸೊ ದೋಸೆ ಮಾಡಿ ಸಮೃದ್ಧಿಗೂ ತಿಂಡಿ ಹಾಕ್ಕೊಟ್ಟು ನಾನು ತಿಂಡಿ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾದೆ. ಈ sari one of my favourite sari ಅಂತಲೇ ಹೇಳಬೇಕು. ಸೊ ಈ ಸ್ಯಾರಿನಲ್ಲಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಸೊ ಇದು ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಮನೆಗೆ ಬಂದ ತಕ್ಷಣ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗಿದ್ದೇನಂತ ಅಂದರೆ, ಸಮೃದ್ಧಿ ಎಲ್ಲ ಬಟ್ಟೆ ಮಡಿಸ್ತಾ ಕೂತಿದ್ಲು. ಸಮೃದ್ಧಿ ಕೈಯಲ್ಲಿ ನಾನು ಏನೂ ಕೆಲಸ ಮಾಡಿಸಿಲ್ಲ ಆ್ಯಂಡ್ ಅವಳಿಗೆ ಯಾವ ಕೆಲಸನೂ ಬರೋದೇ ಇಲ್ಲ ಹಾನೆಸ್ಟ್ಲಿ ಹೇಳಬೇಕಂತ ಅಂದರೆ. ಬಟ್ ಈಗ ಮನೇಲಿರೋದ್ರಿಂದ ನಮ್ಮಮ್ಮ ಅಪ್ಪ ಒಂಚೂರು ಚೂರು ಹೇಳ್ಕೊಡ್ತಾ ಇದ್ದಾರೆ ಅವಳಿಗೆ. Let her be independent, at least ಅವಳ ಕೆಲಸಗಳನ್ನ ಅವಳು ಮಾಡ್ಕೊಳ್ಳೋದನ್ನ ಅವಳು ಕಲ್ತ್ಕೋಬೇಕು ಅಂತ ಹೇಳಿ ನಮ್ಮಮ್ಮ ಹೇಳ್ತಾನೆ ಇರ್ತಾರೆ. ನಾನು ನನ್ನ ವ್ಲಾಗ್ಸಲ್ಲಿ ಅಮ್ಮ ಅಪ್ಪನೆಲ್ಲ ಯಾಕೆ ತೋರಿಸಲ್ಲ ಅಂತ ಅಂದರೆ, ಅವ್ರಿಗೆ ನಾನು ವೀಡಿಯೋಸ್ ಮಾಡೋದು ಇಷ್ಟ ಆಗೋದಿಲ್ಲ. ಸೊ ಅವ್ರ ಪ್ರೈವೇಸಿಗೆ ಡಿಸ್ಟರ್ಬ್ ಮಾಡೋದು ನನಗೂ ಇಷ್ಟ ಆಗೋದಿಲ್ಲ. ಸೊ ನನ್ನ ವ್ಲಾಗ್ಸಲ್ಲಿ ನಾನು ಅವ್ರ ಫೋಟೋಸು ಅವ್ರ ವೀಡಿಯೋಸ್ ಯಾವುದನ್ನೂ ಹಾಕಿರೋದಿಲ್ಲ. ಸಮೃದ್ಧಿ ಈ ಥರ ಎಲ್ಲ ಬಟ್ಟೆ ಮಡ್ಸಿದ್ದು ನೋಡಿದಂತೂ ನಾನು ಇದೇ ಫಸ್ಟ್ ಟೈಮ್, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. ಸೊ ಬಂದ ತಕ್ಷಣವೇ ನಾನು ಅವಳ ಹತ್ರನೇ ಕೂತ್ಕೊಂಡೆ. ಮತ್ತು ಬೆಳಗ್ಗೆಯಿಂದ ಸಂಜೆ ತನಕ ಅವಳನ್ನ ಬಿಟ್ಟು ಹೋಗಿರ್ತೀನಲ್ವಾ, ನನಗೂ ಅವಳನ್ನ ನೋಡಿದ ತಕ್ಷಣವೇ ತುಂಬ ಖುಷಿ ಅಂತ ಅನಿಸುತ್ತೆ. ಒಂದಷ್ಟೊತ್ತು ಜೊತೆಗಿದ್ವಿ, ಒಂದಷ್ಟು ಮುದ್ದು ಮಾಡಿದೆ ಅವಳನ್ನ. ಸೊ ಒಂಚೂರು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಮ್ಮ ಮಗಳು ಜೊತೆ ಜೊತೆನಲ್ಲೇನೆ. ಮನೆಗೆ ಬಂದ ತಕ್ಷಣ ನಿಜವಾಗ್ಲೂ ಮಕ್ಕಳ ಜೊತೆ ಇದ್ದರೆ ಎಷ್ಟು ಆಯಾಸ ಇದ್ದರೂ ಅದು ರಿಲೀಫ್ ಅನಿಸ್ಬಿಡುತ್ತೆ ಅಲ್ವಾ? ನಿಜ, ನನಗಂತೂ ಆ ಫೀಲ್ ಆಗೇ ಆಗುತ್ತೆ. ಮಗಳ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ ತಕ್ಷಣ ನನಗೆ ತುಂಬ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಸೊ ಆಮೇಲೆ ನಾನು ಕೂಡ ಬಟ್ಟೆಗಳೆಲ್ಲ ಮಡಿಸಿಟ್ಟೆ. ಸಮೃದ್ಧಿ ಆವಾಗಲೂ ಸುಮ್ಮನೆ ಕೂತಿರಲಿಲ್ಲ, ಆವಾಗಲೂ ನೀಟಾಗಿ ನಾನೇ ರೂಮ್ನ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಹಾಸಿಗೆ ಎಲ್ಲನೂ ಕ್ಲೀನ್ ಮಾಡಿ ಕೊಡು ಬಿಟ್ಟು ನಾನೇ ಎಲ್ಲ ಬೆಡ್ ಸ್ಪ್ರೆಡ್ಡು ಬ್ಲ್ಯಾಂಕೆಟ್ ಎಲ್ಲ ಹಾಕ್ತೀನಿ ಅಂತ ಹೇಳಿ ಅವಳೇ ರೆಡಿ ಮಾಡ್ತಾಯಿದ್ಲು. ನನಗೆ ನಿಜ ಖುಷಿ ಆಯಿತು. ಇನ್ಮೇಲೆ ಇದನ್ನೆಲ್ಲ ಕಲ್ತ್ಕೊಳ್ಳಿ ಅಂತ ಹೇಳಿ ನಾನು ಸುಮ್ಮನಾದೆ. ಆಮೇಲೆ ಸ್ವಲ್ಪ ಹೊತ್ತು ಇಬ್ಬರು ಕೂತ್ಕೊಂಡು TV ನೋಡಿದ್ವಿ. ಆಮೇಲೆ ಸ್ವಲ್ಪ ದಾಳಂಬ್ರಿ ಹಣ್ಣಿತ್ತು, ಸೊ ಬಿಡಿಸಿ ಕೊಟ್ಟೆ ಸಮೃದ್ಧಿಗೂನು, ಮತ್ತು ನಾನು ತಗೊಂಡೆ. ರಾತ್ರಿ ಊಟಕ್ಕೆ ಅಂತ ಹೇಳಿ ಕಿಚಡಿ ಮಾಡೋಣ ಅಂತ ಹೇಳಿ ಕಿಚಡಿ ಮಾಡ್ತಾಯಿದ್ದೆ. ರಾತ್ರಿ ವಿಡಿಯೋ ಮಾಡೋದಕ್ಕೆ ನಿಜವಾಗ್ಲೂ ಸಾಕಾಗಿತ್ತು ನನಗೆ ಕೆಲ್ಸಕ್ಕೆ ಹೋಗಿ ಬಂದು. ಸೊ ಹಾಗಾಗಿ ಕಿಚಡಿ ರೆಸಿಪಿನ ವೀಡಿಯೋ ಮಾಡಿಲ್ಲ. ಬಟ್ ಕಿಚಡಿ ತುಂಬ ಚೆನ್ನಾಗಾಗತ್ತೆ, ಈಸಿಯಾಗಿ ಆಗುತ್ತೆ. ಮತ್ತು ನಾನಂತೂ ಡಾಬಾ ಸ್ಟೈಲ್ನಲ್ಲೇ ಕಿಚಡಿ ಮಾಡ್ತೀನಿ, ಸೂಪರಾಗಿ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಕಿಚಡಿ ಮಾಡೋದು ಹೇಗೆ ಅಂತ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye and.